ಅತ್ತೆ ಅತ್ತೆ, ಎಲ್ಲಿ ಅವನು ಮಂಜ? ಏ ಎಲ್ಲೋಗನೋ ಗೊತ್ತಿಲ್ಲ ಕಣಮ್ಮ ಮಾಲಮ್ಮ. ಎಲ್ಲೋಗೇನೋ ಹುಡುಗ ಗಣೇಶನ್ ಕೂರ್ಸಿರೋದಕ್ಕೆ ಹೋಗಿರ್ಬೇಕೇನೋ, ಅದನ್ನ ಬಿಟ್ಟು ಬರ್ತಾನೆ ಅವನು ಆಸೆಗೆ. ಅತ್ತೆ ನೀನು ನನ್ನ ಮಾಲ ಅನ್ನು, ಮಾಲಮ್ಮ ಅನ್ಬೇಡ ನೀನು. ಅದೇನು ಎಲ್ಲಾರು ಗಿರ್ಜಮ್ಮ, ಸಾವಿತ್ರಮ್ಮ, ಅಮ್ಮ ಅಮ್ಮ ಅನ್ಕೊಂಡು ನಾನು ಮಾಲ ಮಾಲ ಅನ್ನು ನೀನು. ಅಲ್ಕಣಮ್ಮನೆ ಮಾಲಮ್ಮ, ನಾನು ಹಿಂಗೆ ಮಾತಾಡೋದು, ಅದೇನು ಮಾಲ ಅನ್ನು ಅಂತೀಯ? ಎಲ್ಲ ಗೊತ್ತಿಲ್ಲ ಹೇಳು. ಆಮೇಕಿಂದ ಅವನ ಮಂಜ ಅಲ್ಲೇ ಇರ್ಬೇಕು ಗಣೇಶನ್ ಕೂರ್ಸಿರತ್ತಲ್ಲಿ. ಇದು ಪಲಾರ ಮಾಡಕ್ಕೆ ಹೇಳಿದ್ದಲ್ಲ, ಪಲಾರ ಎಲ್ಲ ರೆಡಿ ಮಾಡಿದ್ದೀನಿ. ಆಮೇಲೆ ಇದು ಮಾಮ ಎಲ್ಲೋ ಐತಿ, ಇದೇನೋ ಇದು ಹರಿಕಥೆ ಮಾಡ್ತೀವಿ ಪ್ರೋಗ್ರಾಮ್ ಐತಿ ಅಂತ ಹೇಳ್ತಿದ್ದ ಮಂಜ. ನೀರು ಇಕ್ಕೊಂಡು ರೆಡಿಯಾಗಿ ಹೋಗಕ್ಕೆ ಕೇಳಕ್ಕಿಲ್ವೇ? ಗೊತ್ತಿಲ್ಲ ಕಣಮ್ಮ, ಎಲ್ಲೋತ ನಿಮ್ಮ ಮಾಮ. ನಾನು ಹೇಳಿದ್ದೆ ವಜ್ಜಿಗೆ, ಬಾರಜ್ಜ ಬೇಗ ನೀರು ಇಕ್ಕೊಂಡು ರೆಡಿಯಾಗಿ ಹೋಗು ಅಂತ. ಎಲ್ಲೋತ ವಜ್ಜ ಬಂದಿಲ್ಲ ಅಂತ. ನೋಡ್ತೀನಿ ತಡಿ.
ಅಜಯ್ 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 ಅಜ್ಜಿ ಅಜ್ಜಿ.
ಏಯ್ ನಿಂತ್ಕೊಳ್ಳಲ್ಲ ಹುಡುಗ, ಒಳಗೆ ಬಂದ್ರು ಓಡ್ತಾನೆ ಇರ್ತಾನೆ ನಂಗೆ.
ನಿಂತ್ಕೊಂತೀನಿ ಹೇಳು. ನಾನು ಇದು 400 ಮೀಟರ್ದು ರನ್ನಿಂಗ್ ರೇಸಿಗೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಅದಕ್ಕೆ ಎಲ್ಲ ತಗೋ ಓಡ್ತಾನೆ ಇರ್ತೀನಿ. ಈಗೇನು ಹೇಳು? ಅಯ್ಯ ಅಜ್ಜಿ, ಹೊಸ ಸೀರೆ ಉಟ್ಕೊಂಡಿದೀಯಾ? ಚೆನ್ನಾಗೈತೆ ಕಣಜ್ಜಿ, ಬಲಿ ಚೆನ್ನಾಗೈತೆ. ಆಮೇಕಿಂದ ತಾತ ಎಲ್ಲೋತು?
ಏ ಗೊತ್ತಿಲ್ಲ ಕಣಪ್ಪ, ನಿಮ್ಮ ಅಮ್ಮ ಇನ್ನೂ ಅದನ್ನೇ ಕೇಳ್ತಾಳೆ, ಕೇಳು ಅದೆಲ್ಲಿ.
ಅಮ್ಮ ಎಲ್ಲ ತಮ್ಮ ತಾತ?
ನೀನು ಊರೂರು ತಿರುಗು, ನಿಮ್ಮ ತಾತನ ಊರೂರು ತಿರುಗ್ಲಿ, ನಾನು ನಿಮ್ಮನ್ನು ಹುಡ್ಕೊಂಡು ತಿರ್ಗಾಡ್ತೀವಿ ಅಲ್ವೇ?
ಯಾಕಮ್ಮ ಹಂಗಾಡ್ತೀಯ? ಏನಿಲ್ಲ, ತಾತಂದು ಹರಿಕಥೆ ಐತೆ ಅಂತ ಹೇಳಿದ್ನಲ್ಲ ನೆನ್ನೆ ದಿವಸ, ಪ್ರೋಗ್ರಾಮ್ ಐತೆ ಅಂತನ, ಅದಕ್ಕೆ ರೆಡಿ ಆತ ಎಲ್ಲೋತು ಅಂತ ನೋಡಕ್ ಬಂದೆ ನಾನು.
ನಿಮ್ಮ ತಾತ ಎಲ್ಲೋ ಆಯ್ತಾ ನಂಗೆ ಗೊತ್ತಿಲ್ಲ, ಅದಕ್ಕೆ ನಾನು ಪಲಾರೆಲ್ಲ ಮಾಡಿಕ್ಕಿದ್ದೀನಿ. ಮಾಡಿಕ್ಕಿ ನಿಮ್ಮ ತಾತ ಎಲ್ಲೋತು ಅಂತ ಕೇಳ್ತಿದ್ದೆ ನಿಮ್ಮ ಅಜ್ಜಿನ. ನೀನು ಹುಡ್ಕೊಂಬೋಗಿ ಹೋಗಿ. ಲೇ ಲೇ, ನೀರು ಕಾಣವೇನೆ? ಹ್ಞೂ ಬಂದ ನೋಡಪ್ಪ ನಿಮ್ಮ ಅಜ್ಜ. ಹಾಂ, ಇಟ್ಟತಕ ಎಲ್ಲೋ ಇತ್ತು ಸವಾರಿ, ಈಗ ಬಂದ ಊರೆಲ್ಲ ತಿರ್ಕೊಂಡು. ಎಲ್ಲ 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 ನೋಡೆ ಉಳ್ಳ. ಓ ಗಂಡಸು ಏನು ಮನೆ ಕೂತ್ಕೊಂಡಿರಕ್ಕಾಗುತ್ತೆ? ಹಾಂ, ಊರೊಳಕ್ಕೆ ಹಂಗೆ ಒಂದು ಇದ ರೌಂಡ ಹೋಗಿ ಬಂದೆ ನಾನು. ಹೇಳು, ಏನು ನೀರು ಕಾದವೆ? ಹ್ಞೂ ನೀರು ಕಾಸಿ ಅಮ್ಮನೆ ಅವಾಗಿಂದ ಕಾಯ್ಕೊಂಡು ಕೂತ್ಕೊಂಡವಳೆ. ಅತ್ತತ್ತೆ ವಜ್ಜ ಮಾಮ್ ಬರಲಿಲ್ಲ ಅಂತವಳೆ, ಹುಡುಗನು ಬೈತಾವಳೆ. ಹಾಂ, ನೀನು ಊರೂರು ತಿರ್ಕೊಂಬ, ಇವತ್ತ ಹರಿಕತೆ ಮಾಡೋದೈತೆ ಅಂತ ಹೇಳಿರ್ಲಿಲ್ಲ ಮಂಜ. ಹಾಂ, ಆಮ್ಯಾಕಿಂದ ಗೌಡ್ರು ಎಲ್ಲ ಬರ್ತಾರೆ, ಮಾಡ್ಬೇಕು ಸೆಲಕಿ ಅಂತ ಹೇಳೋರೆ. ನೀನು ಏನಾರ ಒಂಚೂರು ನೋಡೋದ್ ಬಿಟ್ಟು ಊರೂರು ತಿರ್ಕೊಂಡು ಓಡಾಡ್ತಿದೀಯ. ನಾನೇನು ಊರು ತಿರ್ಕೊಂಡು ಓಡಾಡ್ತಿಲ್ಲ, ಅಲ್ಲಿ ಕಳಸಪ್ಪರ್ ಬೀಳಾಗೆ ಒಂಚೂರು ಹುಲ್ಲೈತೆ, ಅದಕ್ಕೆ ದನಿ ಪನಿಗೆ ತಂದು ಕುಯ್ದಾಕ್ ಹೋಗೋಣ ಅಂತ. ಇನ್ನ ಮೇಸಕ್ ಹೋಗಕ್ ಆಗಲ್ವಲ್ಲ, ಮಳೆ ಬೆಳೆ ಬಂದೈತೆ, ಅದಕ್ಕೆ ಹೋಗಿ ಹುಲ್ ಕುಯ್ಕೊಂಡ್ ಬಂದು ಸ್ನಾನ ಮಾಡ್ಕೊಂತೀನಿ ತಡಿ. ಹೋಗ್ ಹೋಗಿ ಗೊತ್ತಾಗುತ್ತೆ, ಮಳ್ಗಿಲೆ ಬರ್ತೈತೆ, ತಂದು ಕುಯ್ದಾಕಿ ಒಂದ್ ಎರಡು ಚಂಬ ಕುಯ್ಕ ಬಾ ಹೋಗಿ. ಯಾಕಲ್ಲ ಪಾಪ ಬೇಜಾರಾಗಿದ್ಯಾ?
ನೀನು ಎತ್ತೆತ್ತ ಹೋಗ್ತೀಯ, ನೀನು ಹೋಗಿರೋ ಹೊತ್ತಿಗೆ ಇವ್ ಅಮ್ಮ ನೀವು ಅಜ್ಜಿ ನನ್ನನ್ನು ಬೈತಾರೆ. ನೀನು ಹೋಗ್ಬೇಕಾದ್ರೆ ಹೇಳೋದು ಊರಿಗೆ, ನಾನೆಲ್ಲಿ ಹುಡುಕೊಂಡು ಓಡಾಡ ನಿನ್ನ.
ಬಾ ಇರ್ಲಿ, ಹೋಗಿ ಅಲ್ಲಿ ಅಲ್ಲಿ ಒಂದಿಷ್ಟ ಒಂದರ ಹುಲ್ ಕುಯ್ಕೊಂಬಂದು ಹಾಕಿ ಹೋಗೋಣ ಬಾ, ಹೋಗ್ಬರೋಣ ಜೊತೆಗೆ.
ಹೋಗ್ತಾ ನಾನ್ ಬರಲ್ಲ. ನಾನು ಇದಕ್ಕೆ ಹೋಗ್ಬೇಕು, ನಾನು ಗಣೇಶ ತಕೋಬೇಕಲ್ಲಿ.
ಹೋಗಂ ಬಾರ, ನಾನು ಬರ್ತೀನಿ, ಹೋಗ್ ಬರೋಣ ಬೇಗ.
ಸರಿ ನಡಿ, ಆಯ್ತು ಬರ್ತೀನಿ.
ಈ ಕಳಸಪ್ಪರ್ ಬೀಳಗೆ ಒಳ್ಳೆ seetapala ದಂಡು ಬಿಟ್ಟವೆ ಈ ಸತಿ, ಒಳ್ಳೆ ಫಸ್ಲು, ಒಳ್ಳೆ ದುಡ್ಡು ತಕೊಂತಾನವಯ್ಯ. ಯಾಕೋ seetapala ದಂಡು ತಿನ್ನಂಗೆ ಆಗ್ತೈತಲ್ಲ, ಒಂದೇ ಒಂದು seetapala ದಂಡು ಕಿತ್ಕೊಂಬಂತಡಿ. ಯಾರು ಇಲ್ಲ, ಯಾರನ್ನಾರ ಕೇಳಿ ಕಿತ್ಕೊಂಬನ ಅಂದ್ರೆ ಏನು ಮಾಡೋದೀಗ? ತಡಿ ಹೋಗ್ಲಿ, ಯಾರು ಇಲ್ದಿರುತ್ತೆ, ಯಾರು ನೋಡಲ್ಲ. ಒಂದೆರಡು seetapala ದಂಡು ಕಿತ್ಕೊಂಡು ತಿಮ್ಮನ ಮಂತಕ್ಕೆ ತಗೊಂಡೋಗಿ ಇಕ್ಕಿದ್ರೆ ಹಣ್ಣಾಗ್ತವೆ. ಯಾರು ಇಲ್ದಂಗೆ ಕಾಮಲ್ಲ ತೋಟದಾಗೆ. ಎಲ್ಲ ಬಲ್ತ್ ನಿಂತವೆ, ಸನಕವೆ ಬಲ್ತ್ ಸನಕವೆ. ಸಣ್ಣ ಕಣ್ಣಾಗೆ ವಾಲೆಯ ಎರಡು ತಿನ್ಬೋದು. ಮಂತಕ್ಕೆ ಹೋಗಿ ತಗೊಂಡೋಗ್ತೀನಿ. ಯಾರು ನೋಡ್ಲಿಲ್ಲ ಅಲ್ವೇ ನಾನು ತಗೊಂಡಿದ್ದ?
ಅಯ್ಯೋ, ಎಲ್ಲೈತ ಹುಲ್ಲು? ಹುಲ್ ಕುಯ್ಕೊಂಡು ಹೋಗೋಣ ಬಾ ಅಂತ ಕರ್ಕೊಂಡ್ ಬಂದೆ. ನಾನು ಗಣೇಶನ್ ತಕೋಬೇಕಾಗಿತ್ತು.
ಏ, ಅತ್ಲ ಮುಂದೆ ಐತಂದ್ ಬಾರ್ ಪಾಪ, ಹೋಗಣ.
ತಾತ, ಗೌಡ್ರು ಅಂತಿದ್ದಲ್ಲ ನೋಡು, ಅಲ್ಲೇ ಅವ್ರೆ. ಕರಿ ಕರಿ, ಇವತ್ತ ಹರ್ಕತೆ ಐತಿ ಬಾ ಅಂತನ, ಕರಿ ಅವ್ರನ್ನ. ಅಲ್ಲೇ ನಿಂತವ್ರು ನೋಡಲಿ.
ಎಲ್ ಪಾಪ, ಇಲ್ಲೆಲ್ ಬರ್ತಾರಲ್ಲ ಅವರು?
ನೋಡಲಿ, ಕೈಯಾಗೆ ಎರಡು ಸೀತಾಫಲದನ್ನ ಹಿಡ್ಕೊಂಡು ನಿಂತವ್ರು ನೋಡ್ ನೋಡು.
ಗೌಡ್ರೆ, ಏನ್ ನೀವ್ ಇಲ್ಲಿ? ನಾನೇ ಬರೋಣ ಅಂತಿದ್ನಪ್ಪ, ಇಲ್ಲಿದ್ದೀರಾ?
ಅಯ್ಯೇ ಲೇಲೆ, ನಾನು seetapala ದಂಡು ಕಿತ್ಕೊಂಡಿದ್ದ ಯಾರು ನೋಡಲಿಲ್ಲ ಅಂದ್ಕೊಂಡೆ. ಈ ತಿಪ್ಪಜ್ನು ಮಜ್ಜು ಮುಂಜು ನೋಡ್ಬಿಟ್ರಲ್ಲ, ಏನು ಮಾಡೋದೀಗ? ಊರಿನ ಜನತವ ಹೇಳ್ಕೊಂಬಂದ್ರೆ ಗೌಡ್ರು seetapala ದಂಡು ಕತ್ ತಿಂದ್ರು ಅಂತ ಮರ್ಯಾದೆ ಇರ್ತೈತ? ಏನು ಮಾಡೋದೀಗ? ಏನು ತಿಪ್ಪಜ್ಜ ನೀನು ಇಲ್ಲಿ? ಮಂಜು ಬಂದವನೇ, ಯಾಕೆ ಈ ಕಡೆಗೆ ಬಂದಿದ್ದೀರಾ?
ಏ, ಏನಿಲ್ಲ, ಇಲ್ಲಿ ಹುಲ್ಲೈತೆ, ಹಸಿಗೆ ಕುಯ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀವ್ ಇಲ್ಲಿದ್ದೀರಾ? ಅದೇ ಏನಿಲ್ಲ, ಸಂಕಲ್ಪಕ್ಕೆ ಹರ್ಕತೆ ಐತಿ, ಹರ್ಕತೆಗೆ ಬರ್ರಿ ನೀವು. ಇದ್ ಮಾಡ್ದಲೆ ತಪ್ಪಿಸ್ಕೋಬಾರ್ದು. ಆಮೇಕಿಂದ ನಿಮ್ಮ ಮನೆಯವ್ರನ್ನೆಲ್ಲ ಕರ್ಕೊಬರ್ರಿ. ನಾಂದು ಮಂಜ ಇಬ್ರು ಹರ್ಕತೆ ಮಾಡ್ತೀವಿ. ಪ್ರೋಗ್ರಾಮ್ ಐತಿ ಗಣೇಶ ಅಂತ, ಸಾಯಂಕಾಲ ಪಲಾರ ಇರ್ತೈತೆ, ಬರ್ರಿ ಬರ್ರಿ.
ಹೌದಾ, ಸರಿ ಸರಿ, ಆಯ್ತು ಆಯ್ತು, ಬರ್ತೀನಿ ಬರ್ತೀನಿ.
ಗೌಡ್ರೆ, ಸೀತಾಫಲದನ್ನ ಕಿತ್ಕೊಂಡಿದ್ದೀರಾ? ಹಣ್ಣಾಗ್ಯಾವೆ, ಚೆನ್ನಾಗವೆ, ಹಣ್ಣಾಗ್ಯಾವ ಸೀತಾಫಲದ ಹಣ್ಣು?
ಹ್ಞೂ ಹ್ಞೂ ಉಕ್ಕೊಂಡು ಮಂಜ, ಹಣ್ಣಾಗ್ಯವೆ, ಚೆನ್ನಾಗವೆ.
ತಿನ್ನಕ್ ಕಿತ್ಕೊಂಡ್ರಾ?
ಏಯ್, ಚಿನ್ನ ಕಾಲದಲ್ಲಿ ಇನ್ನೇನು ಕಿತ್ಕೊಂತಾರ, ನಡಿಯ ನೀನ ಕಡೆಗೆ. ಹುಲ್ಲೈತೆ, ಕುಯ್ಕ ನಡಿ ಅಲ್ಲಿ. ಸರಿ ಗೌಡ್ರಿ, ಆಯ್ತು, ನೀವು ಅಳ್ರಿ, ಬರ್ತೀರಂತೆ ಸಾಯಂಕಾಲಕ್ಕೆ, ಇನ್ನ ಹೊತ್ತಾಗುತ್ತೆ, ನಾವು ಹುಲ್ ಕುಯ್ಕೊಂಡು ಹೋಗ್ತೀವಿ.
ಸರಿ ಸರಿ. ನಾನು ಸೀತಾಫಲದ ಹಣ್ಣ ಕಿತ್ಕೊಂಡಿದ್ದು ನಾ ಏನಾರ ಕತ್ ಕಿತ್ಕೊಂಡ್ರು ಅಂತ ಅನ್ಕೊಂಡ್ರ? ಯಾರು ಇಲ್ಲೂ ತೋಟದಾಗ ಕಿತ್ಕೊಂಡ್ರೆ ಹೆಂಗೆ ಅನ್ಕೊಂಬದು? ಏನು ಹೇಳಿಲ್ವಲ್ಲ ಬಾಯ್ ಬಿಟ್ಟು. ಏನಿದು ವಿಷಯ? ಏನು ಮಾಡೋದೀಗ? ನಾನು ಕಿತ್ಕೊಂಡಿದ್ದಿದ್ರು ಆಗಿತ್ತತ್ತ. ಆಸೆ ತಿನ್ನೋ ಆಸೆ ಕಿತ್ಕೊಂಡೆ, ಈಗ ಇವ್ರ ತವೆ ಕಳ್ಳಂಗೆ ಸಿಗಾಕೊಂಡಿದ್ದ ಆತತ್ತ. ಥೋ ಹೋತ. ಸರಿ ನಡಿ ವಾನತ್ತ.
ಮಣಿ, ಮಾಲ ಆಯ್ತೇನಮ್ಮ, ಕೋಸಂಬರಿ ಮಾಡಿದ್ದಾತೆ? ಉಕ್ಕಣತ್ತೆ, ಎಲ್ಲ ತಯಾರಾಗೈತೆ. ನಮಕಿಂದ ಲಸ್ಮಕ್ನು ಸುಮಿತ್ರಮ್ನು ಎಲ್ಲಾನು ಕರೆಯಕ್ಕಿಲ್ವೇ? ಬರ್ತಾರೆ ಪಲಾರ್ ಕಲ್ಲಿ. ಇಂದ ಏನ್ ಗೊತ್ತೆ, ಪಲಾರ ಜಾಸ್ತಿ ಮಾಡಿದ್ದೀನಿ, ಆಮೇಲೆ ಉಳಿದ್ರೆ ತಿಮ್ಮಕ್ಕಾಗಲ್ಲ ಅದಕ್ಕೆ.
ಹ್ಞೂ, ಏನಿಲ್ಲ, ಬರ್ತಾರೆ ಜಾನ್ ಬರ್ತಾರೆ, ಜಾನ್ ಸೇರ್ಕೊಂತಾರೆ. ಕೊಡೋಣ, ತಕೊಂಬೋಗ್ ಪಲಾರನ. ಸರಿ, ಅಲ್ಲಿ ಮುಚ್ಚಿಕ್ಕಿದ್ದೀನಿ, ಬರ್ಲಿ ತಡಿ ಇವ್ರು. ಮುಂಜಾನು ತಾತ ಬರ್ಲಿ, ಬಂದು ನೀರು ಇಕ್ಕೊಂಬ್ಲಿ, ಹೋಗ್ಬೇಕ ತಗೊಂಡು ಹೋದ್ರಾತಿ. ಹ್ಞೂ, ಸರಿ ಸರಿ, ಆತು, ಹಂಗೆ ಆಗಲಿ. ಅಮ್ಮಣಿ ಮಾಲ, ನೀರು ಕಾದವೇನಮ್ಮ? ಹ್ಞೂ ಕಣಮ್ಮ, ಕಾದವೆ, ಹೋಗಿ ಒಯ್ಕೊಂಬೋಗು. ಹ್ಞೂ ಸರಿ ತಡಿ, ಆಯ್ತು, ಹೋಗ್ತೀನಿ.
ನಾನು ಗಣೇಶನ್ ತಕ ಹೋಗ್ತೀನಿ.
ಏಯ್ ಪಾಪ, ಹಂಗೆ ಹೋಗ್ತಾರೆ. ಅಲ್ಲಿ ಹೊಲ್ತಾಗೆ ಹುಲ್ಲೆಲ್ಲ ಕಿತ್ಕೊಂಡು ಓಡಾಡ್ಕೊಂಡ್ ಬಂದಿದ್ಯಾ, ಹೋಗಿ ಎರಡು ಚಮ್ ನೀರು ಇಟ್ಕೊಂಡು ಹೋಗ್ಬೋಗ್ ನೀನು.
ಹೋಗಜ್ಜಿ, ನಾನು ನೀರು ಉಯ್ಕೊಂಬಲ್ಲ, ಏನು ಉಯ್ಕೊಂಬಲ್ಲ, ನಾನು ಹೋಗ್ಬೇಕು ಗಣೇಶನ್ ತಕ್ಕೆ.
ಕಣ್ ಪಾಪ, ಗಣೇಶನ್ ತಕ್ಕೆ ಪೂಜೆಗೆ ಹೋಗೋದು, ಹಂಗೆ ಹೋಗ್ತಾರೆ ಯಾರಾನ? ಆವಾಗಿಂದ ಹರ್ಕತೆ ಮಾಡಕ್ಕೆ ನೀನು ಕಂಪ್ತಿಯ, ಅದು ದೇವ್ರಿದ್ದಂಗೆ. ಹಂಗೆ ಸ್ನಾನ ಮಾಡ್ಕೊಂಡಲ್ಲೇ ಹೋಗ್ಬೇಡ, ಬಾ ನೀನು ಅಲ್ಲಿ ಚಂಬು ಇಟ್ಕೊಂಡು ನಿಮ್ಮ ತಾತನ ಜೊತೆ ಕುಕ್ಕಂತಿಯಲ್ಲ, ಹೋಗ್ ಬಾ.
ಹ್ಮ್ ಸರಿ ಆಯ್ತು, ಹೋಗ್ತೀನಿ.
ಹ್ಞೂ ಅಮ್ಮಣಿ, ತಪ್ಪ ತಕೊಂಬೋಗು, ಅವ್ರೇನು ಬರ್ತಾರೆ, ಎರಡು ಚಂಬು ಉಳೆ ಇಟ್ಕೊಂಡು ಇಬ್ರು ಓಡ್ ಬರ್ತಾರೆ ಈಗ. ತಕೊಂಬೋಗ್ ಪಲ್ಲಾರ ತಗೊಂಡು ಹೋಗೋಣ. ಹ್ಞೂ ಸರಿ ಕಣತ್ತೆ, ಆಯ್ತು ಬರ್ತೀನಿ. ಹ್ಞೂ ನೋಡತ್ತೆ, ಇಷ್ಟು ಮಾಡಿದ್ದೀನಿ ಸಾಕೆ. ಹ್ಞೂ, ಅಲ್ಲಿ ಇನ್ನೂ ಬಕೆಟಾಗು ಇನ್ನೂ ಸವೆ ಅಲ್ಲಿ ಕೊಡಕ್ಕೆ. ಇದು ಎಡೆಗೆ ಅಂತಾನೆ ಇದ್ರಲ್ಲಿ ಹಾಕಿಕ್ಕಿದ್ದೀನಿ, ಬಕೆಟಾಗ ಇನ್ನೂ ಅವೆ ಹೆಸರು ಕಾಳು. ಉಕ್ಕಿಪ್ ನೋಡ್ತೀಯ, ರುಚಿ ಚೆನ್ನಾಗೈತೆ ಅಂತಾನ. ಏ ಅಮ್ಮಯ್ಯ, ಇದು ಎಡಗಿಕ್ಕದ್ನ ಎಡ್ಲು ಮರಿಗೆ ಮಾಡಬಾರ್ದು, ಹಂಗೆ ಇಕ್ಕು, ಕೊಡ್ಬೇಕಾದ್ರೆ ನೋಡ್ಕೊಂಡು ಕೊಟ್ರ. ಹ್ಞೂ ಹ್ಞೂ ಸರಿ ಆಯ್ತು ಅಮ್ಮಯ್ಯ, ಆಯ್ತು ಸ್ನಾನ ನಮ್ದು. ಬರ್ರಿ ಹೋಗೋಣ. ನಮ್ಮ ಮಂಜುಂದು ಬಟ್ಟೆ ಬೋಲ್ಸನಕೈತಿ. ಹ್ಞೂ, ಹರ್ಕತೆ ಮಾಡಕ್ಕೆ ಏಳು ಮಾಡಿಸ್ದಂಗೈತಿ.
ನಡಿ ನಡಿ ಹೋಗೋಣ, ಅಮ್ಮಕ್ಕಿಂತ ಟೈಮ್ ಆಯ್ತು.
ನಡೀರಿ ನಡೀರಿ ಹೋಗೋಣ. ಹ್ಞೂ ಅತ್ತೆ, ಎಲ್ಲಿ ಯಾರು ಬರಲಿಲ್ಲ ಇನ್ನೂ? ಹ್ಞೂ ಬರ್ತಾ ತಡೆಯಮ್ಮ, ಹೇಳ್ ಬಂದಿದ್ದೀನಿ. ಆಗ ಲಕ್ಷ್ಮಕ್ಕ ಬಂತು ನೋಡು. ಏನ್ ಮಾಡ್ತಿದ್ದೆ ಲಕ್ಷ್ಮಕ್ಕ ಇಷ್ಟೊತ್ತಕನ? ನಾವು ಕಾದ್ ಕಾದ್ ಸಾಕಾತ್, ಅದಕ್ಕೆ ಬಂದ್ವಮ್ಮ.
ಏ ಸಂಜೆ ಹೊತ್ತಾಯ್ತಲ್ಲ, ನಾನ್ ಬಾವಿ ಸಾತು ಬಂದೆ ಹೇಳು. ಆತ ಪೂಜೆ, ಇನ್ನು ಪೂಜೆ ಇಲ್ಲ.
ಏ ಇನ್ನು ಎಲ್ಲ ಬರ್ಲಿ ಅಂತ ನಾ ಕಾಯ್ತಿದ್ವಿ, ಹೇಳು ಬಾ.
ಆಗ ಗೌಡ್ರು ಬಂದ್ರು, ಇನ್ನೇನ್ ಪೂಜೆ ಮಾಡ್ರಿ. ಏ ಎಲ್ಲೋಗಿದ್ದಲ್ಲ ಕಿರಣ ಈಟ ತಕನ? ನಾನ್ ಕಾದು ಕಾದು ಸಾಕತ್ತಪ್ಪ ಇವ್ನ. ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಈಗ ಬಂದವನು.
ಏ ಅಲ್ಲೇ ಇದ್ದೆ ಕಣ, ಹೇಳ ನಾನು. ನೀನು ಉಳ್ಕೊಂಬರಕ್ ಹೋಗಿದ್ದೆಲ್ಲ ಬರ್ಲಿ ಅಂತ ಸುಮ್ಕಿದ್ದೆ. ಹ್ಞೂ ಆತ, ಪೂಜೆ ಮಾಡ್ರಿ ಬೇಗ ಸರ್ ಸರ್. ಹ್ಞೂ ಗೌಡ್ರೆ, ಪೂಜೆ ಶುರು ಮಾಡ್ಬೋದಾ?
ಹ್ಞೂ ಮಾಡ್ತೀಪ್ಪ, ಜಾತು ಮಾಡು.
ಅಮ್ಮ ಅಮ್ಮ, ನಾನ್ ಮಾಡ್ತೀನಿ ಪೂಜೆ, ನಾನ್ ಮಾಡ್ತೀನಿ ಕೊಡಮ್ಮ.
ಪೂಜೆ ಎಲ್ಲ ಆತು. ನಡಿ, ಆ ಕಡೆಗೆ ಹೋಗಿ ಎಲ್ಲಾರು ಪಲಾರ ತಕೊಂಬನ. ಪಲಾರ ತಕೊಂಡೆ ಎಲ್ಲ ಹೋಗ್ಬೇಡ್ರಿ ಹಂಗೇನೆ. ಅರ್ಕತೆ ಐತೆ, ಕೇಳ್ಕೊಂಡು ಹೋಗಿರಂತೆ ಆತಾ? ಹ್ಞೂ ಕುಕ್ಕಡ್ರಮ್ಮ ಎಲ್ಲನ ಎಲ್ಲ ಕುಕ್ಕೊಂಡು ಅರ್ಕತೆ ಕೇಳೋಣ, ಕುಕ್ಕಡ್ರಿ ಕುಕ್ಕಡ್ರಿ ಗೌಡ್ರೆ, ನೀವು ಚೇರ್ ಮ್ಯಾಗ ಕುಕ್ಕಡ್ರಿ. ಗೌಡ್ರೆ ಶುರು ಮಾಡ್ಬೋದಾ?
ಹ್ಞೂ ಶುರು ಮಾಡಿ ಶುರು ಮಾಡ್ರಿ ತಿಪ್ಪಜ್ಜ. ಹ್ಞೂ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಷ್ಟಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಜೈ ರಾಮ ಶ್ರೀರಾಮ ಜೈ ಜೈ ರಾಮ ರಘುಪತಿ ರಾಮ. ವನವಾಸಕ್ಕೆ ಹೊರಟು ನಿಂತಿದ್ದಾರೆ ರಾಮ ಲಕ್ಷ್ಮಣ ಸೀತಾಮಾತೆ. ಪುರ ಜನರೆಲ್ಲ ಕಣ್ಣೀರಿನಿಂದ ವಿದಾಯವನ್ನು ಹೇಳುತ್ತಿದ್ದಾರೆ. ರಾಮ ಲಕ್ಷ್ಮಣರು ಪುರ ಜನರಿಗೆ ಸಂತೈಸಿ ಹೊರಡುತ್ತಿದ್ದಾರೆ. ಹೊರಟು ಮಾರ್ಗ ಮಧ್ಯೆ ಕಾಡಿನಲ್ಲಿ ಮೂವರು ಹೋಗುತ್ತಿದ್ದಾರೆ. ವಿಷಯ ತಿಳಿದಂಥ ಭರತ ಅಲ್ಲಿಗೆ ಆಗಮಿಸುತ್ತಾನೆ. ಅಣ್ಣ, ನಿನ್ನ ಅನುಪಸ್ಥಿತಿಯಲ್ಲಿ ನಾನು ಹೇಗೆ ರಾಜ್ಯವನ್ನು ನಿಭಾಯಿಸಲಿ ಹೇಳಿ ಅಣ್ಣ? ನೀವು ಬಂದು ಬಿಡಿ, ನಾನು ನನ್ನ ಮಾತಿಗೆ ಹೇಳುತ್ತೇನೆ. ತಮ್ಮ ವಾಕ್ಯವನ್ನು ಹಿಂತೆಗೆದುಕೊಳ್ಳುವಂತೆ ಕೇಳಿಕೊಳ್ಳುತ್ತೇನೆ, ಬಂದು ಬಿಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ರಾಮ ಹೇಳುತ್ತಾನೆ, ಭರತ, ಇದು ಆಗುವುದಿಲ್ಲಪ್ಪ. ಏಕೆಂದರೆ ನಾನು ತಾಯಿಯ ಹಾಗೆ ತಂದೆಯ ಆಜ್ಞೆಯನ್ನು ನಾನು ಯಾವತ್ತೂ ಮೀರಲಾರೆ. ನನ್ನ ಅನುಪಸ್ಥಿತಿಯಲ್ಲಿ ನೀನು ನನ್ನ ಅಯೋಧ್ಯೆಯ ರಾಜ್ಯಭಾರವನ್ನು ನಿಭಾಯಿಸು ಎಂದು ಹೇಳುತ್ತಾನೆ. ಅದಕ್ಕೆ ಭರತ ಹೇಳುತ್ತಾನೆ, ಅಣ್ಣ, ನಾನಂತೂ ನೀನು ಕೂರುವ ಆ ಸಿಂಹಾಸನದ ಮೇಲೆ ಕೂರಲಾರೆ. ನಿನ್ನ ಪಾದುಕೆಗಳನ್ನು ನೀಡು. ನಿನ್ನ ಪಾದುಕೆಗಳನ್ನು ಸಿಂಹಾಸನದ ಮೇಲಿಟ್ಟು ನಾನು ಆ ರಾಜ್ಯವನ್ನು ನೋಡಿಕೊಳ್ಳುತ್ತೇನೆ ಎಂದು ಬೇಡಿಕೊಳ್ಳುತ್ತಾನೆ. ಆಗ ರಾಮನು ತನ್ನ ಪಾದುಕೆಗಳನ್ನು ನೀಡಿ ತನ್ನ ವನವಾಸದ ಮುಂದಿನ ಭಾಗವನ್ನು ಮುಂದುವರಿಸುತ್ತಾನೆ. ಹಾಗೆ ಒಂದು ಕುಟೀರವನ್ನು ನಿರ್ಮಿಸಿಕೊಂಡು ತಮ್ಮ ವನವಾಸ ಜೀವನವನ್ನು ಪ್ರಾರಂಭಿಸುತ್ತಾರೆ. ಅಲ್ಲೇ ನದಿ ದಡದಲ್ಲಿ ಕೂತಿದ್ದ ಸೀತಾಮಾತೆ ಅಲ್ಲಿ ಹೋಗುತ್ತಿದ್ದ ಒಂದು ಸುಂದರವಾದ ಜಿಂಕೆಯನ್ನು ನೋಡುತ್ತಾಳೆ. ರಾಮನಲ್ಲಿಗೆ ಬಂದು, ಸ್ವಾಮಿ, ನನಗೆ ಆ ಸುಂದರವಾದ ಜಿಂಕೆ ಬೇಕು ಎಂದು ಕೇಳಿಕೊಳ್ಳುತ್ತಾಳೆ. ಆಗ ರಾಮ, ಆಗಲಿ ದೇವಿ, ನಾನು ತೆಗೆದುಕೊಂಡು ಬರುತ್ತೇನೆ ಎಂದು ತನ್ನ ಬಿಲ್ಲನ್ನು ಹೇರಿಸಿ ನಡೆಯುತ್ತಾನೆ. ಹಾಗೆ ಅಲ್ಲೇ ಇದ್ದ ಲಕ್ಷ್ಮಣನಿಗೆ ಹೇಳುತ್ತಾನೆ, ನಿನ್ನ ಅತ್ತಿಗೆಯನ್ನು ಜೋಪಾನವಾಗಿ ನೋಡಿಕೋ ಎಂದು. ಸೀತಾಮಾತೆ ಹೇಳುತ್ತಾಳೆ, ಲಕ್ಷ್ಮಣ ಲಕ್ಷ್ಮಣ, ನಿನ್ನ ಅಣ್ಣ ಯಾವುದೋ ಒಂದು ಸಂಕಟದಲ್ಲಿರುವಂತೆ ತೋರುತ್ತಿದೆ, ಹೋಗಿ ನೋಡಿಕೊಂಡು ಬಾ ಎಂದು ಹೇಳುತ್ತಾಳೆ. ಇಲ್ಲ ಮಾತೆ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲಾರೆ ಎಂದು ಹೇಳುತ್ತಾನೆ. ಆಗ ಸೀತಾಮಾತೆ, ಇಲ್ಲ, ನೀನು ಹೋಗಲೇಬೇಕು, ನಿಮ್ಮ ಅಣ್ಣ ಯಾವುದೋ ಸಂಕಷ್ಟದಲ್ಲಿರುವಂತೆ ತೋರುತ್ತಿದೆ ಎಂದು ಆಜ್ಞೆ ಮಾಡುತ್ತಾಳೆ. ಆಗ ಲಕ್ಷ್ಮಣ ಹೊರಡುತ್ತಾನೆ. ಮಾತೆಗೆ ಒಂದು ಆಜ್ಞೆಯನ್ನು ಮಾಡಿ ಹೋಗುತ್ತಾನೆ. ತಾಯಿ, ನೀವು ನಾನು ಹಾಕಿರುವ ಗೆರೆಯನ್ನು ಎಂದಿಗೂ ದಾಟಿ ಬರುವಂತಿಲ್ಲ ಎಂದು ಹೇಳಿ ಹೋಗುತ್ತಾನೆ. ಆಗ ಅಲ್ಲಿಯೇ ಇದ್ದ ಮರೆಯಲ್ಲಿ ನೋಡುತ್ತಿದ್ದ ರಾವಣನು ಬಂದು ಸೀತಾಮಾತೆಯೊಂದಿಗೆ ಮಾತನಾಡಲು ಬರುತ್ತಾನೆ. ಸೀತಾಪ
ಹೇಳಿ ಹೇಳಿ ಹೇಳಿ, ನಾನು seetapala ದಂಡು ಕತ್ಕೊಂಬಂದಿದ್ದು ಇಲ್ಲಿ ಹೇಳಂಗ್ ಕಾಣ್ತಾನೆ ಈ ತಿಪ್ಪಜ್ಜ. ಹಾ, seetapala ಅಂತ ಹೇಳಕ್ ಬಂದವನಲ್ಲ ಅಲೇನಿ. ಹಾ, ತಡಿ ತಡಿ. ಓ ತಿಪ್ಪಜ್ಜ, ಹ್ಞೂ, ಬಲ್ಸನಕೈತಿ ಬಲ್ಸನಕೈತಿ, ಅರ್ಕತಿ ತಕ ತಕ ದುಡ್ಡು ತಕ, ಚೆನ್ನಾಗೈತಿ, ಹ್ಞೂ ಚೆನ್ನಾಗೈತಿ.
ತಾತ, ಗೌಡ್ರಿಗೆ ಬಲಿಷ್ಠ ಆಗೈತೆ ಹರ್ಕತೆ. ಮುಂದುವರ್ಸು ಮುಂದುವರ್ಸು.
ಸೀತಾಪಹರಣ.
ಎಲೆ ಈ ತಿಪ್ಪಜ್ಜ ತಿರ್ತಿರ್ಗ ಹೇಳ್ತಾನಲ್ಲ seetapala ಅಂತಾನ. ಎಲೆ ತಿಪ್ಪಜ್ಜ ಬೋಲ್ ಚೆನ್ನಾಗೈತ್ ಕಣಲ್ಲ, ಯಾರನ್ನಾರ ಆಸೆಕಿಂದ ಕರ್ಸಿದ್ರು ಹಿಂಗ ಅವ್ರ ಕತೆ ಮಾಡ್ತಾರಲ್ಲ. ತಕ ತಕ ಚೆನ್ನಾಗೈತಿ ದುಡ್ಡು ತಕ.
ತಾತ, ಇದೇ ಸರಕರಂಗೈತೆ, ಇದ್ದೇ ಮುಂದುವರ್ಸಿ ಇನ್ನೊಂದ್ಸತಿನ. ಗೌಡ್ರಿಗೆ ಬಲಿಷ್ಠ ಐತಿ.
ಸೀತಾಪಹರಣ.
ಎಲೆ ಇವಜ್ಜ ಒಂದ್ ಮಾತಿಗೆ ನಿಲ್ಸಂಗ್ ಕಾಮಲ್ವಲ್ಲ. ಇವತ್ತು ನಾನು seetapala ಹಣ್ಣ ಕದ್ದಿರೋದು ಏಳೆ ಬಿಡ್ತಾನೆ ಅಮ್ಮಂಕ ಅಂತ ಕಾಮ್ತೈತಿ ಅವ್ರ ಕತೆಗೆ. ಎಲೆ ತಿಪ್ಪಜ್ಜ ಬೋಲ್ ಚೆನ್ನಾಗೈತಿ ಬೋಲ್ ಚೆನ್ನಾಗೈತಿ. ಹ್ಞೂ ಸಾಕು ಸಾಕು, ನೋಡೋಣ ಮುಂದುವರ್ಸಿ ಅಂತೀರು.
ತಾತ, ನೀನು ಸೀತಾಪರಣದ್ದು ಚೆನ್ನಾಗೈತೆ ಕತೆ ಅಂತಾನ ಗೌಡ್ರಿಗೆ ಅನಿಸ್ತೈತಿ. ಇದ್ದೆ ಮುಂದುವರ್ಸು, ಮುಂದಕ್ಕೆ ಇದ್ದೆ ಹೇಳು ಮುಂದಕ್ಕೆಲ್ಲ.
ಹ್ಞೂ ಕಣ್ ಪಾಪ, ಅದಕ್ಕೆ ಸನಕ್ಕಿರೋದಕ್ಕೆ ಗೌಡ್ರು ರಿಟರ್ನ್ ದುಡ್ಡು ಕೊಟ್ಟಿರೋದು. ಸನಕ್ ಮಾಡ್ತಾ ಇದ್ದೀನಿ ಅಲ್ವೇ ಹರ್ಕತೆನಾ? ನೋಡು ಮುಂದಕ್ಕೆ ಮಾಡ್ತೀನಿ. ಸೀತಾಪಹರಣ.
ಎಲೆ ತಿಪ್ಪಜ್ಜ, ನಾನು ಓಟಂತ ದುಡ್ಡು ಕೊಡೋಣ ನಿಂಗೆ? ಹಾ, ನಂಗೂ ದುಡ್ಡು ಕೊಟ್ಟು ಕೊಟ್ಟು ಸಾಕಾತು. ಏನು ಏನೀಗ ನಾನು ಸೀತಾಫಲದ ಹಣ್ಣು ಕತ್ಕೊಂಡು ತಿಂದಿದ್ದ ಎಲ್ಲ ಊರಿನ ಜನ ಮುಂದೆ ಇಲ್ಲ ಹೇಳ್ತೀಯ? ಇವ್ ಹೇಳ್ಕ, ನಾನು ಕಳ್ಸಪ್ಪಂದ್ರಾಗೆ ಎರಡು ಸೀತಾಫಲದ ಹಣ್ಣ ಕಿತ್ಕೊಂಬಂದು ತಿಂದಿ. ಏನ್ ಇವಾಗ ಏನ್ ತಪ್ಪದ್ರಾಗೆ? ಓ ಏನಂಗೆ ನಾನು ನೋಡ್ತಾನೆ ಇದ್ದೀನಿ ಅವಾಗಿಂದ seetapala seetapala ಅಂತ ನನ್ನ ಎದುರಿಸ್ತಿದ್ದೆ. ಹೇಳ್ತೀನಿ ಹೇಳ್ತೀನಿ ಅಂತಾನ. ಓ ಎಷ್ಟು ದುಡ್ಡು ಕೊಟ್ಟರು ಸುಮ್ಮನಾಗಂಗೆ ಕಾಣಲ್ಲ ನೀನು. ಐನಾತೀನಿ ನೀನು ಅಯ್ಯ. ಏಯ್ ಕಳ್ಸಪ್ಪ, ನಿಮ್ಮದ್ರಾಗೆ ನಾನು ಎರಡು ಸೀತಾಫಲದ ಹಣ್ಣು ಕಿತ್ಕೊಂಡು ತಿಂದೆ ಕಣೋ, ಏನ ಈಗ? ಹಾ, ಈ ವಜ್ಜ ಅದನ್ನೇ ಏಳು ಏಳು ಇಕ್ತಾವನ ಅವಾಗಿಂದನ.
ಅಲ್ಲ ಕಣ್ಗೌಡ್ರೆ, ನಾನು ಹೇಳ್ತಿರೋದು ಮುಂದಿಂದು ramayana ದ ಕತೆ ಭಾಗ ಸೀತಾಪಹರಣ ಅಂತನ. ನಾನು seetapala ಅಂಬ್ಲಿಲ್ಲ. ನಾನು ನೀವು ಸೀತಾಫಲದ ಹಣ್ಣ ಕಿತ್ಕೊಂಡು ತಿಂದಿದ್ದು ಹೇಳ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ನಾನು ಸೀತಾಪಹರಣದ ರಾವಣ ಬಂದು ಸೀತಾಪಹರಣ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳಕ್ ಹೊರಟಿದ್ದೆ. ನೀವೇ ಆತ್ರ ಬಿದ್ದೆಲ್ಲ ಹೇಳಿರಪ್ಪ, ನಾವೇನ್ ಮಾಡೋಣ? ಹಾ, ನೀವು ಸೀತಾಫಲದ ಹಣ್ಣು ಕಿತ್ಕೊಂಡು ತಿಂದ್ರಿ ಅಂತನ ನಾವ್ ಹೇಳಕ್ ಹೊರಟಿದ್ವಿ. ಹಾ, ನೀವೇ ತಪ್ಪು ತಿಳ್ಕೊಂಡ್ರಿ ಎಲ್ಲನ, ನಾವೇನ್ ಮಾಡೋಣ?